ಮನುಷ್ಯನಿಗೆ ಆಸೆಗಳಿರಬೇಕು ಆದರೆ ದುರಾಸೆಗಳು ಇರಬಾರ್ದು ಯಾರಪ್ಪ ಸರ್ ನಿಮ್ಮ ಸರ್ ಈಗ ನನ್ನ ಇಲ್ಲಿಂದ ಕಳಿಸ್ಬೇಕು ಅಂತ ಇದೆಯಲ್ಲ ನೀನು ನಿಮ್ಗೆ ಇಷ್ಟ ಇಲ್ವ ಅಂಗ್ಲೆಕ್ಕ ಹಾಕಿದ್ರೆ ನಾನು ಅದು ಮೂರು ಟೆಸ್ಟ್ ಮಾಡಿದ್ದೀನಿ ಹದಿಮೂರು ಚುನಾವಣೆಗಳಿಗೆ ಕಂಟೆಸ್ಟ್ ಮಾಡಿದ್ದೀನಿ ಹದಿಮೂರು ಚುನಾವಣೆಗಳನ್ನು ಕಂಟೆಸ್ಟ್ ಮಾಡಿದ್ದೀನಿ ಎರಡು ಲೋಕಸಭಾ ಸೋತಿದ್ದೀನಿ ಎರಡು ಅಸೆಂಬ್ಲಿ ಸೋತಿದ್ದೀನಿ ನಾಲ್ಕು ಸೋತಿದ್ದೀನಿ ಒಂಬತ್ತು ಸಾರಿ ಗೆದ್ದಿದ್ದೀನಿ ನಾವು ನೀವು ಹೋಗ್ತೀರಾ ಅಂತ ಸ್ವಲ್ಪ ಕುತೂಹಲದಿಂದ ಇದ್ರಿ ಅಷ್ಟೇ ನಾನು ಯಾರನ್ನೂ ಪಾರ್ಲಿಮೆಂಟ್ಗೆ ಹೋಗಿ ಅಂತ ಹೇಳಲ್ಲ ನನ್ನ ಸರಿ ಎಂ ಪಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡ್ಬೇಕು ಅಶೋಕ್ ಅಂತ ಹೇಳಿದ್ ಜ್ಞಾಪಕ ಅದಕ್ಕೆ ಹೇಳಿದೆ ಅಷ್ಟೇ ನಾನು ಅದು ಮೊದಲಿತ್ತು ಹಂಗೆ ಮೊದಲಿತ್ತು ಹಂಗೆ ಪಾರ್ಲಿಮೆಂಟ್ ಒಂದ್ಸಾರಿ ಹೋಗ್ಬೇಕು ಅನ್ನೋದಿತ್ತು ಈಗ ಅದಿಲ್ಲ ನೀವು ಹೋದ್ರೆ ನಾವು ಆರಾಮದಿಂದ ನಿಮ್ಮ ಗೌರವದಿಂದ ಅಂತ ವಿಚಾರ ಮಾಡ ಎರಡು ಸಾರಿ ರಿಜೆಕ್ಟ್ ಮಾಡ್ಬಿಟ್ಟಿದ್ದಾರೆ ನಾವೆಲ್ಲ ಈ ಹೊಸ ಸದಸ್ಯರುಗಳೆಲ್ಲ ಬಹಳ ಜನ ಬಂದಿದ್ದಾರೆ ಹೊಸ ಸದಸ್ಯರುಗಳಿಗೆ ನಾವು ದಾರಿ ತಪ್ಪತಕ್ಕಂತ ನಡೆದ್ರೆ ಹೊಸ ಸದಸ್ಯರು ಏನು ಮಾಡ್ತಾರೆ ಪಾಪ ಈಗ ನಾನು ಒಂಬತ್ತು ಚುನಾವಣೆಗಳನ್ನೇ ಎದುರಿಸಿದ್ದೀನಿ ಇಲ್ಲಿ ಅಸೆಂಬ್ಲಿನ ಒಂಬತ್ತು ಚುನಾವಣೆಗಳನ್ನು ಇವನು ಎಂಟು ಎಂಟು ಸಾರಿ ಹಾಂ ಇಲ್ಲ ಎಂಟು ಹಾಂ ಹಂಗ್ ಲೆಕ್ಕಾಕಿದ್ರೆ ನಾನು ಅದು ಮೂರು ಕಂಟೆಸ್ಟ್ ಮಾಡಿದ್ದೀನಿ ಹದಿಮೂರು ಚುನಾವಣೆಗಳಿಗೆ ಕಂಟೆಸ್ಟ್ ಮಾಡಿದ್ದೀನಿ ಹದಿಮೂರು ಹದಿಮೂರು ಚುನಾವಣೆಗಳನ್ನು ಕಂಟೆಸ್ಟ್ ಮಾಡಿದ್ದೀನಿ ಎರಡು ಲೋಕಸಭಾ ಸೋತಿದ್ದೀನಿ ಎರಡು ಅಸೆಂಬ್ಲಿ ಸೋತಿದ್ದೀನಿ ನಾಲ್ಕು ಸೋತಿದ್ದೀನಿ ಒಂಬತ್ತು ಸಾರಿ ಗೆದ್ದಿದ್ದೀನಿ ಯಾರು ನಾನು ಗೆ ಇನ್ನೂ ಇರಲ್ಲ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ನಾನು ಹೇಗೆ ನನ್ನ ಇಲ್ಲಿಂದ ಕಳಿಸ್ಬೇಕು ಅಂತ ಇದೆಯಲ್ಲ ನೀನು ಇಷ್ಟ ಇಲ್ವ ಇವಾಗಲ್ಲ ಭಾಳ ಒಂದು ಐದು ವರ್ಷದಿಂದ ಮಾತಾಡ್ಬೇಕಾದ್ರೆ ನನ್ನ ನನಗೊಂದ್ಸರಿ ಎಂ ಪಿ ಅಲ್ಲಿ ಪಾರ್ಲಿಮೆಂಟಲ್ಲಿ ಹೋಗಿ ಮಾತಾಡ್ಬೇಕು ಅಶೋಕ ಅಂತ ಹೇಳಿದ್ ಜ್ಞಾಪಕ ಅದಕ್ಕೆ ಹೇಳಿದೆ ಅಷ್ಟೇ ಅದು ಮೊದಲಿತ್ತು ಹಂಗೆ ಮೊದಲಿತ್ತು ಹಂಗೆ ಪಾರ್ಲಿಮೆಂಟ್ಗೆ ಒಂದ್ಸರಿ ಹೋಗ್ಬೇಕು ಅನ್ನೋದಿತ್ತು ಈಗ ಅದಿಲ್ಲ ಎರಡು ಸಾರಿ ಜನ ನನ್ನನ್ನು ರಿಜೆಕ್ಟ್ ನೀವು ಡೆಲ್ಲಿಗೆ ಹೋದ್ರೆ ನಾವು ಆರಾಮದಿಂದ ಅನ್ನೋದ್ರಿಂದ ನಿಮ್ಮ ಗೌರವದಿಂದ ದೆಹಲಿ ಕ್ರಾಸ್ ಅಂತ ವಿಚಾರ ಬಿಡಕೆ ಎರಡು ಸಾರಿ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ ಲೋಕಸಭೆಗೆ ಬರಬೇಡಿ ಅಂತ ನೈನ್ಟೀನ್ ಒಂದು ಸಾರಿ ನೈನ್ಟೀನ್ ನೈಂಟಿ ಒನ್ ಸಾರಿ ಎರಡು ಸಾರಿ ನನ್ನನ್ನು ರಿಜೆಕ್ಟ್ ಮಾಡಿಬಿಟ್ರು ಸೊ ಇನ್ನು ಮತ್ತೆ ನಾನು ಆಸೆ ಪಡೋದು ಚೆನ್ನಾಗಿಲ್ಲ ಅಂತೇಳಿ ಬಿಟ್ಬಿಟ್ಟೆ ಈಗ ಮಾಡ್ತಾ ಇಲ್ಲ ಅದರಿಂದ ನೀನಾಗಲಿ ನಾನಾಗಲಿ ನಾವು ನೀವು ಹೋಗ್ತೀರಾ ಅಂತ ಸ್ವಲ್ಪ ಕುತೂಹಲದಿಂದ ಇದ್ರಿ ಅಷ್ಟೇ ನಾನು ಯಾರನ್ನೂ ಪಾರ್ಲಿಮೆಂಟ್ಗೆ ಹೋಗಿ ಅಂತ ಹೇಳಲ್ಲ ಅವರು ಖುಷಿ ಪಾರ್ಲಿಮೆಂಟ್ಗೆ ಹೋಗಬೇಕು ಅಂತ ಭಾಳ ಜನ ಆಸೆ ಪಡ್ತಾರೆ ರಾಜ್ಯಸಭಾ ಮೆಂಬರ್ ಆಗಬೇಕು ಲೋಕಸಭಾ ಸದಸ್ಯರಾಗಬೇಕು ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅಂತ ಎಲ್ಲ ಆಸೆಗಳೆಲ್ಲ ಇರ್ತವೆ ಮನುಷ್ಯನಿಗೆ ಆಸೆಗಳಿರಬೇಕು ಆದರೆ ದುರಾಸೆಗಳು ಇರಬಾರ್ದು ಯಾರಪ್ಪ ಸರ್ ನಿಮ್ಮ ಕಡೆಯವ್ರಿಗೆ ನಿಮ್ಮ ಕಡೆಯ ನೋಡಿ ಹೀಗೆ ಇದನ್ನೇ ಬೇಡ ಅಂತ ಹೇಳೋದು ನಾನು ಮನುಷ್ಯನಿಗೆ ಆಸೆಗಳಿರಬೇಕು ದುರಾಸೆಗಳಿರಬಾರ್ದು ಅದು ದುರಾಸೆ ಯಾವಾಗಲೂ ನಮ್ಮನ್ನು ಆಸೆಯೇ ದುಃಖಕ್ಕೆ ಕಾರಣ ಅಂತ ಬುದ್ಧ ಬಹಳ ವರ್ಷಗಳ ಹಿಂದೆನೆಳುವರೆ ಸಾವಿರ ವರ್ಷಗಳ ಹಿಂದೆನೆ ಹೇಳಿದರು ಅಲ್ವಾ ಅದರಿಂದ ದುರಾಸೆ ಮನುಷ್ಯನಿಗೆ ಇರಬಾರ್ದು ಆಸೆಗಳಿರಬೇಕು ಅದರ ಮನುಷ್ಯತ್ವನೇ ಇರೋದಿಲ್ಲ ಆಸೆಗಳು ಇಲ್ಲದೆ ಹೋದರೆ ಅದು ಲವ್ಲಿಯಾಗಿರೋದೇ ಇಲ್ಲ ಜೀವನ ಇರಬೇಕಾಗ್ತದೆ ಸೊ ನಾನೇನು ಹೇಳ್ತೀನಿ ಅಂತಂದರೆ ಇನ್ನು ಮುಂದೆ ಸದನ ಈಗ ಎರಡು ವಾರ ನಡೀತದೆ ಅಂತ ಇಟ್ಕೊಳ್ಳೋಣ ಸದುಪಯೋಗ ಮಾಡ್ಕೋಣ ಚರ್ಚೆ ಮಾಡಿ ನೀವೇನು ಪ್ರಶ್ನೆ ಕೇಳಬೇಕು ಕೇಳಿ ಅದಕ್ಕೆ ಉತ್ತರ ಕೊಡಲಿಕ್ಕೆ ನಮ್ಮ ಮಂತ್ರಿಗಳೆಲ್ಲ ತಯಾರಾಗಿದ್ದಾರೆ ನಾನು ತಯಾರಾಗಿದ್ದೇನೆ டெப்டி சீஃப் மினிஸ்டர் தயாராக ஓம் மினிஸ்டர் தயாராக மினிஸ்டர் கூட தயாராக சர்க்கார மேல ஏன்னே ஆரோப்பித்தே தப்புகளே பதப்பிரயோக மாச்சரிக்கையின் யாரும் கூட பதப்பிரயி மாவாது அஸ்வத் நாராயண்க்கு ஜாஸ்திய ನಮಗೂ ಮೊದಲೆಲ್ಲ ಇತ್ತು ಈಗ ಕಡಿಮೆ ಆಗಿದೆ ಸ್ವಲ್ಪ ಅದನ್ನು ದುರುಪಯೋಗ ಆಗಬಾರ್ದು ದುರುಪಯೋಗ ಆಗಬಾರ್ದು ಈಗ ಜಾರ್ಜು ಭಾಳ ಸೀನಿಯರ್ ಮನುಷ್ಯ ನೀವು ಆರೋಪ ಮಾಡ್ತಾ ಇದ್ರಿ ಮಾಡಿ ಮಾಡಬೇಡಿ ಅಂತ ಹೇಳಲ್ಲ ಆದರೆ ಏ ಕೋಚಿನದಲ್ಲಿ ಮಾತಾಡೋದು ಅಸಮರ್ಥ ಅಂತ ಹೇಳೋದು ಇವೆಲ್ಲ ಸರಿಯಾದ ಪದಗಳಲ್ಲ ಇದನ್ನೆಲ್ಲ ಉಪಯೋಗಿಸ್ತಕ್ಕಂಥದ್ದು ಸರಿಯಾದ ರೀತಿ ಅಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ ಅದರಿಂದ ಇನ್ನು ಮುಂದೆ ಇದು ಮಾದರಿಯಾಗಬೇಕು